ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ನಾಗೇಂದ್ರ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ಪರಿಶಿಷ್ಟ ಪಂಗಡಕ್ಕೆ ಪಂಗನಾಮ ಹಾಕಿದ್ದ ಆ ನಾಯಕನ ತಲೆದಂಡವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ರವಾನೆ ಮಾಡಿದ್ದಾರೆ ನಾಗೇಂದ್ರ. ಕಳೆದ 6 ದಿನಗಳಿಂದ ನಾಗೇಂದ್ರ ರಾಜೀನಾಮೆ ಕೊಡ್ತಾರಾ ಇಲ್ವಾ ಅನ್ನುವಂತಹ ಪ್ರಶ್ನೆಯ ನಡುವೆ 6/6/2024 ಇವತ್ತು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂತಹ ಹಗರಣ ಅದು. ಅಂದಾಜು 90 ಕೋಟಿ ಎಲ್ಲಿ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲ. ಈ ಕ್ಷಣದವರೆಗೂ, ರಾಜೀನಾಮೆಗೂ ಪೂರ್ವದವರೆಗೂ ಕೂಡ ಆ ಸಚಿವರನ್ನ ಉಳಿಸ್ಕೊಳ್ಬೇಕಾ ಬೇಡವಾ ಅನ್ನುವಂತಹ ಗೊಂದಲದ ನಡುವೆ ಪಕ್ಷದ ಗೌರವ ಈ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಇದೀಗ ರಾಜೀನಾಮೆಯನ್ನ ನಾಗೇಂದ್ರ ಕೊಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ ಮತ್ತು ಬಿಜೆಪಿ ನಿರಂತರವಾಗಿ ಹೋರಾಟವನ್ನ ಮಾಡಿತು. ಈ ಸಂಘಟಿತ ಹೋರಾಟಕ್ಕೆ ಒಂದು ಫಲಶ್ರುತಿ ಸಿಕ್ಕಂತಾಗಿದೆ. ಮೊದಲ ವರ್ಷದ ಸಂಭ್ರಮದಲ್ಲಿತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. 5 ಗ್ಯಾರಂಟಿಗಳನ್ನ ಜಾರಿಗೆ ತಂದು ಅದು ಜನಸಾಮಾನ್ಯರನ್ನ ತಲುಪಿದೆ ಅನ್ನೋದರ ಜೊತೆಗೆ ಲೋಕಸಭಾ ಚುನಾವಣೆಯನ್ನು ಕೂಡ ಸಮರ್ಥವಾಗಿ ಎದುರಿಸಿದ್ದಾಗಿತ್ತು. ಆದರೆ ಈಗ ನೋಡಿ, ಆ ಮೊದಲ ವರ್ಷದ ಸಂಭ್ರಮದಲ್ಲಿದ್ದಂತಹ ಕರ್ನಾಟಕ ಕಾಂಗ್ರೆಸ್ನ ಮೊದಲ ಶಾಕ್ ಬಿಜೆಪಿಯ ಸಂಘಟಿತ ಹೋರಾಟಕ್ಕೆ ಮೊದಲ ತಲೆದಂಡವಾಗಿದೆ. ವಿವಿಧ ಖಾತೆಗಳ ಮೂಲಕ ಹಣ ವರ್ಗ ಕೇಸಲ್ಲಿ ಶಿಕ್ಷೆಯಾಗಿದೆ. ಸಿದ್ದರಾಮಯ್ಯ ಸರ್ಕಾರ ರಚಿಸಿದ್ದ SIT ತನಿಖೆ ಕೂಡ ಬಿರುಸುಗೊಂಡಿದೆ. ವಿವಿಧ ಖಾತೆಗಳ ಮೂಲಕ ಆ ಹಣ ಹಾಗಾದ್ರೆ ಎಲ್ಲಿಗೆ ಹೋಯ್ತು ಅನ್ನುವಂಥ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ನಿಷ್ಪಕ್ಷಪಾತವಾದಂತಹ SITಯ ತನಿಖೆ ಅನ್ನೋದು ನಡಿಬೇಕು. ಬಹಳ ಪ್ರಮುಖ ವಿಚಾರ ಇಲ್ಲೇನು ಅಂತ ನೋಡೋದಾದ್ರೆ, ಚಂದ್ರಶೇಖರನ್ ಪಿ ಇವರ ಆತ್ಮಹತ್ಯೆಯ ಸಂದರ್ಭದಲ್ಲಿ ಬರೆದಿದ್ದಂತಹ ಆ ಡೆತ್ ನೋಟ್, ಅದರಲ್ಲಿ ಸಚಿವರ ಪ್ರಸ್ತಾಪ ಮತ್ತು ಇವರ ಸಹೋದ್ಯೋಗಿಗಳು, ಬ್ಯಾಂಕಿನ ಅಧಿಕಾರಿಗಳ ಹೆಸರನ್ನ ಉಲ್ಲೇಖ ಮಾಡಿ ಸುದೀರ್ಘವಾದಂತಹ ಡೆತ್ ನೋಟನ್ನು ಚಂದ್ರಶೇಖರ್ ಇಲ್ಲಿ ಬರೆದಿರ್ತಾರೆ. ಆ ಡೆತ್ ನೋಟ್ ಬಹಳ ಸಂಚಲನವನ್ನ ಹುಟ್ಟು ಹಾಕ್ತು. ಅಸಲಿಗೆ ವಾಲ್ಮೀಕಿ ನಿಗಮದಲ್ಲಿ ಏನಾಯಿತು, ಆ ಹಣ ಏನಾಯಿತು ಅನ್ನುವಂಥ ಪ್ರಶ್ನೆ ಉದ್ಭವವಾಯಿತು. SIT ತನಿಖೆ ಕೂಡ ಚುರುಕುಗೊಳ್ತು. ಈ ನಡುವೆ ರಾಜಕೀಯ ತಿರುವನ್ನ ಈ ಪ್ರಕರಣ ಪಡೆದುಕೊಳ್ತು. ವಿವಿಧ ಹೋರಾಟಗಳನ್ನ ಬಿಜೆಪಿ ಮಾಡ್ತು. ಇದೀಗ ಸಚಿವರ ತಲೆದಂಡವಾಗಿದೆ. ಲೆಕ್ಕಾಧಿಕಾರಿ ಚಂದ್ರಶೇಖರನ್ ಸೂಸೈಡ್ ಕೇಸಿಗೆ ಬಹುದೊಡ್ಡ ಟ್ವಿಸ್ಟ್ ಇದು. ಸಚಿವ ನಾಗೇಂದ್ರ ಅಕ್ರಮಕ್ಕೆ ಹಾಗಾದ್ರೆ ಚಂದ್ರಶೇಖರ್ ಬಲಿಯಾಗಬಿಟ್ರ? ಅತ್ತು ಕರೆದು ನಾಗೇಂದ್ರರನ್ನ ಈಗ ಕೆಳಗಿಳಿಸದ ಹಾಗ ಕಾಣ್ತಾ ಇದೆ. ಲೋಕ ಚುನಾವಣೆ ಹೊತ್ತಲ್ಲೇ ಸರ್ಕಾರಕ್ಕೆ ಸಿಕ್ಕಿರುವಂತಹ ಬಿಗ್ ಶಾಕ್ ಇದು. ಲೆಕ್ಕಾಧಿಕಾರಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಅದೆಂಥ ಒತ್ತಡವನ್ನ ಚಂದ್ರಶೇಖರನ್ ಇಲ್ಲಿ ಎದುರಿಸಿದ್ರೋ ಗೊತ್ತಿಲ್ಲ. ಒಂದು ಸುದೀರ್ಘವಾದಂತಹ ಡೆತ್ ನೋಟನ್ನ ಬರೆದಿಡ್ತಾರೆ. ಬರೆದಿಟ್ಟು ಸಾವಿಗೆ ಶರಣಾಗ್ತಾರೆ. ಆ ನಂತರದ ಸಂದರ್ಭದಲ್ಲಿ ಆ ಡೆತ್ ನೋಟಲ್ಲಿ ಏನಿದೆ ಅಂತ ಪ್ರತಿಯೊಂದು ಅಂಶವನ್ನ ನೋಡ್ತಾ ಹೋಗೋದಾದ್ರೆ ಸಚಿವರ ಪ್ರಸ್ತಾಪವಾಗಿದೆ, ಬ್ಯಾಂಕು ಅಧಿಕಾರಿಗಳ ಹೆಸರು ಪ್ರಸ್ತಾಪವಾಗಿದೆ. ಈ ಎಲ್ಲ ಆಧಾರದಲ್ಲಿ SIT ಕೂಡ ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. ಈ ನಡುವೆ ಬಹಳ ಮುಜುಗರಕ್ಕೆ ಒಳಗಾಗುವಂತಹ ಸನ್ನಿವೇಶ ಸರ್ಕಾರಕ್ಕೂ ಬಂತು. ಪಕ್ಷದ ಗೌರವ ಮತ್ತು ಸರ್ಕಾರ ಕೂಡ ಮುಜುಗರಕ್ಕೆ ಒಳಗಾಗಬಾರದು ಅನ್ನುವಂತಹ ನಿಲುವು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ದು ಇದ್ದ ಹಾಗೆ ಕಾಣ್ತಾ ಇದೆ. ಬಟ್ ನೋಡಿ, ಸಿದ್ದರಾಮಯ್ಯನವರು ನಾನು ನಾಗೇಂದ್ರ ರಾಜೀನಾಮೆಯನ್ನ ಕೇಳಿಲ್ಲ ಅನ್ನುವಂಥ ಸ್ಪಷ್ಟೀಕರಣವನ್ನ ಕೊಡ್ತಿರೋದ್ರ ನಡುವೆ ಮಧ್ಯಾಹ್ನದೊತ್ತಷ್ಟೊತ್ತಿಗೆ DK Shivakumar ಪಕ್ಷದ ಗೌರವ ಮತ್ತು ಸರ್ಕಾರದ ಯಾವುದೇ ಮುಜುಗರದ ಸನ್ನಿವೇಶವನ್ನ ಎದುರಿಸಬಾರದು ಅನ್ನೋದಾದ್ರೆ ನಾಗೇಂದ್ರ ರಾಜೀನಾಮೆ ಅನ್ನುವಂಥ ಕ್ಲಾರಿಟಿಯನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ರೈಟ್ ನೋಡಿ, ಅಷ್ಟರಲ್ಲೇ ಬಂದಿರುವಂತಹ ರಾಜೀನಾಮೆ ಇದು. ಸಿಎಂ ಸಿದ್ದರಾಮಯ್ಯನವರಿಗೆ ನಾಗೇಂದ್ರ ಇಲ್ಲಿ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ನಾಗೇಂದ್ರ ತಲೆದಂಡ ಬೆನ್ನಲ್ಲೇ ಮಂತ್ರಿಗಿರಿಗೆ ಲಾಬಿ ಆರಂಭವಾಗಿದೆ. ಯಾವಾಗ ಕುರ್ಚಿ ಖಾಲಿ ಆಯ್ತೋ ಮತ್ತೊಬ್ಬರು ಸಿದ್ಧರಾಗಿರ್ತಾರೆ. ಯಾವ ಕಾರಣಕ್ಕೆ ತಲೆದಂಡ, ಯಾವ ಹಗರಣದಲ್ಲಿ ಇದ್ಯಾವುದು ಕೂಡ ಈ ಕುರ್ಚಿಯ ಆಕಾಂಕ್ಷಿಗಳಿಗಿರುವುದಿಲ್ಲ. ರೈಟ್, ನಾಗೇಂದ್ರ ತಲೆದಂಡ ಬೆನ್ನಲ್ಲೇ ಮಂತ್ರಿಗಿರಿಗೆ ಲಾಭಿ ಅನ್ನೋದು ಹೆಚ್ಚಾಗಿದೆ. ಪರಿಶಿಷ್ಟ ಪಂಗಡ ಕೋಟಾದಲ್ಲಿ ಹಾಗಾದ್ರೆ ಸಿಎಂ ಯಾರಿಗೆ ಮಣೆ ಹಾಕ್ತಾರೆ ಕಾದು ನೋಡಬೇಕು. ಬಳ್ಳಾರಿಯ ತುಕಾರಾಂ ಸಂಸದರಾಗಿ ದೆಹಲಿಯನ್ನ ಪ್ರವೇಶ ಮಾಡಿದ್ದಾರೆ. ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ತುಕಾರಾಂ ಗೆದ್ದಿದ್ದಾರೆ, ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾದ್ರೆ ಆ ಸಂಡೂರು ಕ್ಷೇತ್ರ ಅಂತ ತೆಗೆದುಕೊಳ್ಳೋದಾದ್ರೆ ಪ್ರಿಯಾರಿಟೀಸ್ ಅಂತ ನೋಡಬೇಕಾಗತ್ತೆ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಆಕಾಂಕ್ಷಿಗಳು ಯಾರಿದ್ದಾರೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಯಾರಿಗೆ ಕೊಡಬಹುದು ಅಂತ ಹೇಳಿ ಅಲ್ಲಿ ತುಕಾರಾಮ್ ಅಂತ ನೋಡಿದಾಗ ರೈಟ್, ಅವರು ಸಂಸದರಾಗಿ ಈಗ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಯಾರಿಗೆ ಮಂತ್ರಿಗಿರಿ ಅನ್ನೋದೇ ಸದ್ಯದ ಪ್ರಶ್ನೆ. ರೈಟ್, ಸಂಡೂರು ಕ್ಷೇತ್ರದಿಂದ ಹಾಗಾದ್ರೆ ಕಾಂಗ್ರೆಸ್ ಯಾರಿಗೆ ಟಿಕೆಟ್ ಅನ್ನು ಕೊಡುತ್ತೆ? ತುಕಾರಾಂ ಪತ್ನಿ ಅಥವಾ ಪುತ್ರಿಗೆ ಕೈ ಟಿಕೆಟ್ ನಿಕ್ಕಿ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂತೋಷ್ ಲಾಡ್ ಶ್ರೀರಕ್ಷೆ ಉಳ್ಳವರಿಗೆ ಟಿಕೆಟ್ ಅಂತ ಕೂಡ ಹೇಳಲಾಗ್ತಾ ಇದೆ.
ನೋಡಿ, ಚಂದ್ರಶೇಖರನ್ ಪಿ ಇವರ ಆತ್ಮಹತ್ಯೆ ಇದೆಯಲ್ಲ, ಆಗಬಾರ್ದಾಗಿತ್ತು. ಬಹಳ ವಿಷಾದವನ್ನು ವ್ಯಕ್ತಪಡಿಸುವಂತಹ ಒಂದು ಘಟನೆ ನಡೆದು ಹೋಯಿತು. ಬಹಳ ಒತ್ತಡದಲ್ಲಿದ್ದಂತಹ ಚಂದ್ರಶೇಖರನ್ ಆಗಿರುವಂತಹ ರಾದ್ಧಾಂತವನ್ನೆಲ್ಲ ಸುದೀರ್ಘ ಪತ್ರದಲ್ಲಿ ಉಲ್ಲೇಖ ಮಾಡಿಯೇ ಆತ್ಮಹತ್ಯೆಗೆ ಶರಣಾಗ್ತಾರೆ. ಆ ಪತ್ರದಲ್ಲಿ ಏನಿತ್ತು ಅನ್ನೋದು ಬಹಳ ಮುಖ್ಯ. ಪೊಲೀಸ್ನವರು ತನಿಖೆಯನ್ನು ಮಾಡ್ತಾರೆ. ಒಂದು ಸಣ್ಣ ಜಾಡು ಸಿಕ್ಕರೂ ಸಾಕು, ಅದರ ಹಿಂದೆ ಪೊಲೀಸ್ ತನಿಖೆ ಅನ್ನೋದು ನಡೆಯುತ್ತೆ. ಬಟ್ ಇಲ್ಲಿ ಬಹಳ ಪ್ರಮುಖವಾಗಿ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು. ಯಾರ್ಯಾರ ಪಾತ್ರ ಈ ಹಗರಣದಲ್ಲಿ ಎಷ್ಟಿದೆ ಅನ್ನೋದು ಗೊತ್ತಾಗಬೇಕು ಅಂದರೆ ಆ ತನಿಖೆಯ ರಿಪೋರ್ಟ್ ಅನ್ನೋದು ಬೇಕಾಗತ್ತೆ. ಅಷ್ಟರಲ್ಲೇ ಆ ಪತ್ರದಲ್ಲಿ ಸಚಿವರ ಪ್ರಸ್ತಾಪ ಆಗಿರೋದ್ರಿಂದಾಗಿ, ಬ್ಯಾಂಕು ಅಧಿಕಾರಿಗಳ ಹೆಸರು ಪ್ರಸ್ತಾಪ ಆಗಿರೋದ್ರಿಂದಾಗಿ, ಚಂದ್ರಶೇಖರನ್ ಅಂದ ಸಂದರ್ಭದಲ್ಲಿ ಅವರ ಸಹೋದ್ಯೋಗಿಗಳ ಹೆಸರು ಪ್ರಸ್ತಾಪ ಆಗಿರೋದ್ರಿಂದಾಗಿ ತನಿಖೆ ಬಿರುಸಿನಿಂದನೇ ಸಾಗ್ತಾ ಇದೆ. ಈ ನಡುವೆ ರಾಜಕೀಯ ರೂಪವನ್ನ ಈ ಪ್ರಕರಣ ಪಡೆದುಕೊಂಡದ್ರಿಂದಾಗಿ ವಿರೋಧ ಪಕ್ಷ ಆಗಿರುವಂತಹ ಬಿಜೆಪಿ ನಿರಂತರವಾದಂತಹ ಹೋರಾಟವನ್ನ ಮಾಡ್ತಾನೆ ಬಂತು. ಇಷ್ಟಾದ್ರೂ ಕೂಡ ಒಬ್ಬ ಸಚಿವನ ರಾಜೀನಾಮೆಯನ್ನ ತೆಗೆದುಕೊಳ್ಳೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಆಗ್ತಿಲ್ವಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕಡೆಗೂ ಸಿಕ್ಕಿದೆ. DK Shivakumar ಅಂದ ಸಂದರ್ಭದಲ್ಲಿ ಕೇವಲ ಪಕ್ಷ ಸಂಘಟನೆ ಮಾತ್ರ ಅಲ್ಲ, ಇಂಥ ಹೊಣೆಗಾರಿಕೆಯನ್ನ ಹೊರಬೇಕು ಅನ್ನುವಂತಹ ವಿರೋಧ ಪಕ್ಷದ ಪ್ರಶ್ನೆಗೆ ಅಂತೂ 6 ದಿನಗಳ ನಂತರ ಉತ್ತರ ಸಿಕ್ಕಂಗಾಗ್ತಾ ಇದೆ. ಇವತ್ತು ರಾಜೀನಾಮೆ ಕೊಡಬಹುದು, ಈ ಹೊಣೆಗಾರಿಕೆಯನ್ನ ಸರ್ಕಾರ ಹೊರಬಹುದು, ಇಂಥ ಹಲವಾರು ಪ್ರಶ್ನೆಗಳ ನಡುವೆ 6-7 ದಿವಸ ಮುಗದೇ ಹೋಯಿತು. ಇದೀಗ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ನಾಗೇಂದ್ರ ಇವತ್ತು ರಾಜೀನಾಮೆ ಕೊಡಬಹುದು ಅಥವಾ ಸರ್ಕಾರ ಅವರನ್ನ ರಕ್ಷಿಸುವಂತಹ ಪ್ರಯತ್ನ ನಡೀಬಹುದು. ಈ ನಡುವೆ ನಾಗೇಂದ್ರ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದು ಸಿಎಂ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ತೆಗೆದುಕೊಂಡಿರುವಂತಹ ನಿರ್ಧಾರದ ಫಲವೇ ಅಥವಾ ಸ್ವತಃ ನಾಗೇಂದ್ರ ಅವರೇ ಒಂದು ಹೊಣೆ ಹೊತ್ತು ತನಿಖೆ ಆಗೋವರೆಗೂ ಕೂಡ ತಾನೀ ಸ್ಥಾನದಲ್ಲಿರೋದಿಲ್ಲ ಅಂತ ತೆಗೆದುಕೊಂಡಿರುವಂತಹ ನಿರ್ಧಾರವೇ?
ದಿವೇಶಿ, ಇದು 2-3 ವಿಷಯಗಳು ನಾವು ಒಟ್ಟಿಗೆ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಯಾರು ಸಹ ದುಸ್ಸಾಹಸ ಮಾಡೋದಿಲ್ಲ. ಯಾಕಂದಾಗಿ ಪಕ್ಷದ ವರಿಷ್ಠರು ಸಿದ್ದರಾಮಯ್ಯ ಇರ್ಬೋದು ಅಥವಾ ನಿನ್ನೆ ದೆಹಲಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ತೆರಳಿದ್ರು ಮತ್ತು AICCಯ ಉಸ್ತುವಾರಿ ಹೊತ್ತಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ KC Venugopal ಅವರನ್ನ ಭೇಟಿ ಮಾಡಿ ನಾನು ರಾಜೀನಾಮೆ ನೀಡೋದಿಲ್ಲ ಅಂತ ಅನ್ನೋದನ್ನ ಸ್ಪಷ್ಟಪಡಿಸುವ ಕೆಲಸವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಚಿವ ನಾಗೇಂದ್ರಗೆ ವಾರ್ನಿಂಗ್ ಮಾಡಿ ಕಳಿಸಿದ್ರೆ, ನೀವು ಮೊದಲು ಹೋಗಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ AICCಯನ್ನು ಸಹ ನಾಗೇಂದ್ರ ಅವರು ಎಳೆದು ತಂದಿದ್ರು. ಈ ಹಿಂದೆ ಏನು ಈ ಒಂದು ಪ್ರಕರಣದಲ್ಲಿ ಸರ್ಕಾರಕ್ಕೂ ಸಹ ಪಕ್ಷಕ್ಕೂ ನಾನು ಹಣವನ್ನ ಕೊಟ್ಟಿದ್ದೇನೆ ಅಂತ ಹೇಳೋ ಮೂಲಕ AICCಗೂ ಸಹ ಅಪಮಾನ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ರಿ. ಹೀಗಾಗಿ ಮೊದಲನೇದಾಗಿ ನೀವು ಹೋಗಿ ರಾಜೀನಾಮೆ ಕೊಟ್ಟು ಆನಂತರ ನಮ್ಮ ಹತ್ರ ಬನ್ನಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾರ್ನಿಂಗ್ ಮಾಡಿದ್ರು. ಕಳೆದ ವಾರವೇ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಮತ್ತು DK Shivakumar ಅವರು ಸಭೆಯನ್ನು ಸೇರಿ, ಗೃಹ ಸಚಿವ ಪರಮೇಶ್ವರ ಅವರ ಜೊತೆ ಸಭೆ ಸೇರಿ, ಅಧಿಕಾರಿಗಳ ಜೊತೆ ಸಭೆ ಸೇರಿ ಆಗ ತೀರ್ಮಾನ ತೆಗೆದುಕೊಂಡು ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟಿದ್ದು, ಅವರು ಪಾಲಿಸಿರ್ಲಿಲ್ಲ. ಈಗ ಅಂತಿಮವಾಗಿ ಮೂರನೇ ವಿಷಯ ಅಂತಂದ್ರೆ ಸಿಬಿಐನವರು ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ FIR ದಾಖಲಿಸಿ ಸಚಿವ ನಾಗೇಂದ್ರಗೆ ನೋಟಿಸ್ ಅನ್ನು ನೀಡಿ ತನಿಖೆಗೆ ಅವ್ರನ್ನ ಕರೆಯುವಂತ ಒಂದು ಹಂತಕ್ಕೆ ಬಂದಾಗ ಈಗ ಒತ್ತಡಕ್ಕೆ ಮಣಿದು ಮತ್ತು ಪರಿಸ್ಥಿತಿಯ ಮುಂದಿನ ದಿನಗಳಲ್ಲಿ ಎದುರಾಗುವಂತ ಪರಿಸ್ಥಿತಿ ಸಿಬಿಐನವರು ನಾಗೇಂದ್ರ ಅವರ ಮನೆ ಮೇಲೆ ರೇಡ್ ಮಾಡಬಹುದು ಅಥವಾ ಅವ್ರಿಗೆ ನೋಟಿಸ್ ಅನ್ನು ಕೊಡಬಹುದು ಅಥವಾ ಅವ್ರನ್ನ ವಶಕ್ಕೆ ಪಡೆಯಬಹುದು ಅಂತನೋ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮತ್ತೆ ಪಕ್ಷಕ್ಕೆ ಸಚಿವರಾಗಿದ್ದುಕೊಂಡು ಅವರು ಅಪಮಾನ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ರಾಜೀನಾಮೆ ಕೊಡ್ತಾ ಇದ್ದಾರೆ. ಹೀಗಾಗಿ ಇದು ಯಾರ ಮರ್ಜಿ, ಪಕ್ಷದ ವರಿಷ್ಠರು ಕೊಡುವಂತ ಸೂಚನೆಯನ್ನ ಅವರು ಪಾಲಿಸಿಲ್ಲ, ಸಿದ್ದರಾಮಯ್ಯ ಕೊಟ್ಟಂತ ಸೂಚನೆಯನ್ನು ಸಹ ಪಾಲಿಸಿಲ್ಲ. ಅಂತಿಮವಾಗಿ SIT ನಲ್ಲೂ ಸಹ, SIT ನಲ್ಲಿ ಏನೋ ಈಗಾಗಲೇ 5 ಜನ ಅಧಿಕಾರಿಗಳು ಅರೆಸ್ಟ್ ಆಗಿದ್ದಾರೆ. ಸತ್ಯನಾರಾಯಣ ಅಂತನ್ನೋರು ಅಲ್ಲಿನ ಫಸ್ಟ್ ಫೈನಾನ್ಸ್ ಕಾರ್ಪೊರೇಷನ್ ಏನಿದ್ದಾರೆ ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದಾರೆ, ಅವರು ಅರೆಸ್ಟ್ ಮಾಡಿದ್ದಾರೆ. ಮತ್ತು ನೆಲಕುಂಟಿ ನಾಗರಾಜ್ ಅಂತನ್ನೋರು ಮತ್ತು ಪದ್ಮನಾಭ ಅವರು, MD Padmanabha ಅವರು ಇಂಟರಾಗೇಷನ್ ಮಾಡೋ ಸಂದರ್ಭದಲ್ಲಿ ಅವರು ಸಚಿವರಿಗೆ ಇದ್ರ ಸಂಬಂಧ ಇದೆ ಅಂತ ಒಂದು ಸೂಚನೆಯನ್ನು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕಡೆಗಳಲ್ಲಿ ಸಚಿವರಿಗೆ ಇದು ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣವಾದಂತ ಅಂತಿಮ ಕ್ಷಣಕ್ಕೆ ಮತ್ತು ಸಿಬಿಐ ಕುಣಿಕೆ ಬಿಗಿಯಾಗ್ತಾ ಹಿನ್ನೆಲೆಯಲ್ಲಿ ಸಚಿವ ನಾಗೇಂದ್ರ ರಾಜೀನಾಮೆ ಕೊಡುವ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಇಲ್ಲಿ ಸರ್ಕಾರ ಕೊಟ್ಟಂತ ಸೂಚನೆ ಇರ್ಬೋದು, ಸಿಎಂ ಕೊಟ್ಟ ಸೂಚನೆ ಇರ್ಬೋದು, AICC ಕೊಟ್ಟ ಸೂಚನೆ ಇರ್ಬೋದು, ಯಾವುದೂ ಸಹ ಅವರು ಪಾಲಿಸಿಲ್ಲದಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅನಿವಾರ್ಯವಾಗಿ ಮತ್ತೆ ಈ ಸಿಬಿಐ ಕುಣಿಕೆ ಏನಾದ್ರೂ ಮತ್ತಷ್ಟು ಸಮಸ್ಯೆ ಬಿಗಡಾಯಿಸುವಂತ ಸಾಧ್ಯತೆ ಇದೆ ಅಂತ ಅನ್ನೋದನ್ನ ಅರ್ಥಕೊಂಡು ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಇದು ಒಂದು ರೀತಿ ಬಂಡತನದ ಪರಮಾವಧಿ. ಪ್ರಕರಣದಲ್ಲಿ ಇವರು ಯಾವುದೇ ಏನು ಪಾತ್ರ ಇಲ್ಲ ಅಂತ ಕಂಡು ಬಂದಿದ್ದೆ. ಅದಲ್ಲಿ ಸಚಿವರು ಮೊದಲನೇ ದಿನನೇ ರಾಜೀನಾಮೆ ಕೊಟ್ಟು ಈ ಪ್ರಕರಣದ ತನಿಖೆಗೆ ಎದುರಿಸ್ತಾನೆ, ಈ ಪ್ರಕರಣದಲ್ಲಿ ನನ್ನ ಯಾವ ಶಾಮೀಲು ಇಲ್ಲ ಅಥವಾ ಪಾಲುದಾರಿಕೆ ಇಲ್ಲ ಅಂತ ಅನ್ನೋದನ್ನ ಅವರು ತನಿಖೆ ಮೂಲಕ ಸಾಬೀತು ಮಾಡಿದ ನಂತರ ನಂಗೆ ಅಧಿಕಾರ ಕೊಡಿ ಅಂತ ಕೇಳಲಿಕ್ಕೆ ಅವ್ರಿಗೆಲ್ಲ ಹಕ್ಕುಗಳಿತ್ತು. ಆ ಅವಕಾಶವನ್ನ ಅವರು ಕಳೆದುಕೊಂಡ್ರು. ಅದಾದ ನಂತರ ಪಕ್ಷದ ವರಿಷ್ಠರಿರ್ಬೋದು ಅಥವಾ ಮಾಧ್ಯಮಗಳಿರ್ಬೋದು ಅಥವಾ ವಿಪಕ್ಷಗಳಿರ್ಬೋದು, ಎಲ್ಲರೂ ಸಹ ನಿರಂತರವಾಗಿ ಸಚಿವರು ಇಂದು ರಾಜೀನಾಮೆ ಕೊಡ್ತಾರೆ, ನಾಳೆ ರಾಜೀನಾಮೆ ಕೊಡ್ತಾರೆ, ನಾಳಿದ್ದು ರಾಜೀನಾಮೆ ಕೊಡ್ತಾರೆ ಅಂತಂತ ಹೇಳ್ತಾ ಹೇಳ್ತಾ ಆ ಒತ್ತಡ ಒಂದ್ ರೀತಿ ಒಂದ್ ಕಡೆ, ಇನ್ನೊಂದ್ ಕಡೆ ಸಿಬಿಐ ಕುಣಿಕೆ ಬಿಗಿ ಆಗ್ತಾ ಇದ್ದಂತೆ ಸಚಿವರು ಅನಿವಾರ್ಯವಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇದೊಂದು ರೀತಿ ದುರಂತ. ಗೌರವಯುತವಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿದ್ರೆ ಇದಕ್ಕಿಂತ ಹೆಚ್ಚಿನ ಒಂದು ಗೌರವ ಉಳಿಸಿತ್ತು ಮತ್ತು ಮುಂದಿನ ದಿನಗಳಲ್ಲಿ ಅದನ್ನು ಕ್ಲೀನ್ ಚೀಟ್ ಪಡೆದು ಬಂದಿದ್ದೇ ಆದಲ್ಲಿ ಅವರು ನಮಗೆ ಸಚಿವ ಸ್ಥಾನವನ್ನ ಕೊಡಿ ಅಂತ ಕೇಳಲಿಕ್ಕೂ ಅವಕಾಶ ಇತ್ತು. ಆದ್ರೆ ಅದನ್ನ ಕಳ್ಕೊ ಅವಕಾಶವನ್ನ ಮತ್ತೊಮ್ಮೆ ಅವರು ನಾಗೇಂದ್ರ ಅವರು ಕಳ್ಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದಿವಶ್ರೀ.
ರಾಜಪ್ಪ, ಕುರ್ಚಿ ಖಾಲಿ ಆಗ್ತಾ ಇದ್ದಂತೆ ಆ ಸ್ಥಾನಕ್ಕೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಾದ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಆ ಮಂತ್ರಿಗಿರಿ ಯಾರಿಗೆ ಹೋಗ್ಬೋದು ಅನ್ನೋ ಒಂದು ಕುತೂಹಲ. ಮತ್ತು ನಾಗೇಂದ್ರ ಅವರು ಸ್ವತಃ ಏನಾದರೂ ಒಂದು ಸುದ್ದಿಗೋಷ್ಠಿಯನ್ನ ಕರೆದು ಏನಾದರೂ ಕ್ಲಾರಿಫಿಕೇಶನ್ ಅನ್ನ ಕೊಡುವಂತ ಸಾಧ್ಯತೆ ಏನಾದರೂ ಇದೆಯಾ?
ದಿವೇಶ್, ಈಗಾಗಲೇ ಅಧಿಕೃತವಾಗಿ ಅವರು 4:30ಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದು ಅದ್ರ ಬಗ್ಗೆ ಮಾಹಿತಿಯನ್ನ, ನೀನು ರಾಜೀನಾಮೆ ಕೊಡ್ತಿದ್ದೇನೆ ಅಂತ ಹೇಳೋದಿಲ್ಲ, ಅದು ಅವಮಾನ ಆಗುತ್ತೆ, ಕೊಡ್ತಿದ್ದೇನೆ ಅಂತ ಅನ್ನೋದನ್ನ ಅವರು ಪ್ರಕಟ ಮಾಡ್ತಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಆಗ ನಾನು ರಾಜೀನಾಮೆಯನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಡಿಕ್ಲೇರ್ ಮಾಡಿ ನಂತರ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡ್ತೇನೆ ಅಂತ ಹೇಳ್ತಾರೆ. ಇಲ್ಲಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ಘೋಷಣೆ ಮಾಡ್ತಾ ಇದ್ದಂತೆ ಮುಖ್ಯಮಂತ್ರಿಗಳು ರಾಜೀನಾಮೆ ಪತ್ರವನ್ನು ಅಂಗೀಕಾರ ಮಾಡಿ ಅದನ್ನ ರಾಜ್ಯಪಾಲರಿಗೆ ರವಾನೆ ಮಾಡ್ತಾರೆ. ಹೀಗಾಗಿ ಈ ಪ್ರಕ್ರಿಯೆಗಳು ಬಹುತೇಕ ಮುಕ್ತಾಯ ಆಗಿದೆ. ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿ ಅಲ್ಲಿಂದ ಬಂದ ಸಂದರ್ಭದಲ್ಲೇ ಅವರು ನಾನು ಪತ್ರಿಕಾಗೋಷ್ಠಿ ಮಾಡಿ ನಾನು ಅನೌನ್ಸ್ ಮಾಡೋ ತನಕನೂ ಸಹ ನೀವು ರಾಜೀನಾಮೆ ಅಂಗೀಕಾರ ಮಾಡಬೇಡಿ, ಮತ್ತೆ ನಾನು ತೆಗೆದುಕೊಂಡಿದ್ದೇನೆ ಅಂತ ಅನ್ನೋದನ್ನು ಸಹ ತಿಳಿಸ್ಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ 4:45ಕ್ಕೆ, 4:30ಗಿತ್ತು, 4:45ಕ್ಕೆ ಸುದ್ದಿಗೋಷ್ಠಿಯಲ್ಲಿ ಅವರು ಸವಿವರವನ್ನ ಪ್ರಸ್ತಾಪ ಮಾಡ್ತಾರೆ. ಅದರಲ್ಲಿ ತಮ್ಮ ಪಾತ್ರ ಇದೆಯೋ ಇಲ್ವೋ ಅಂತ ಅನ್ನೋದನ್ನು ಸಹ ಅವರು ವಿವರವನ್ನ ನೀಡ್ತಾರೆ. ಅದಾದ ನಂತರ ರಾಜೀನಾಮೆಯನ್ನು ಅವರು ಪ್ರಕಟ ಮಾಡುವಂತ ಒಂದು ಸಾಧ್ಯತೆ ಇದೆ Diveshree.
Right, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ. ಮೊದಲ ವರ್ಷದ ಸಂಭ್ರಮದಲ್ಲಿತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಆದರೆ ವಿಪಕ್ಷ ಅಥವಾ ವಿರೋಧ ಪಕ್ಷದ ನಿರಂತರ ಹೋರಾಟ ಮತ್ತು ಕರ್ನಾಟಕ ಕಾಂಗ್ರೆಸ್ಗೆ ಯಾವುದೇ ರೀತಿಯ ಮುಜುಗರ ಅನ್ನೋದಾಗಬಾರದು ಮತ್ತು ಗೌರವಕ್ಕೆ ಧಕ್ಕೆ ಆಗಬಾರದು. ಈ ನಿಟ್ಟಿನಲ್ಲಿ ಬಂದಂತಹ ಬಹುದೊಡ್ಡ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೊದಲ ವಿಕೆಟ್ ಪತನವಾಗಿದೆ. ಅದರರ್ಥ ಸಚಿವರ ತಲೆದಂಡವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.